20 ಗಂಟೆಯ ಬಳಿಕ ಜೀವಂತವಾಗಿ ಕೊಳವೆಯಿಂದ ಸಾವನ್ನ ಜಯಿಸಿ ಎದ್ದು ಬಂದಿದ್ದಾನೆ. ಆತನನ್ನ ಕೂಡಲೇ ಅಲ್ಲಿ ಪ್ರಾಥಮಿಕ ಚಿಕಿತ್ಸೆನ ನೀಡಿ ಇದೀಗ ವಿಜಯಪುರ ಜಿಲ್ಲೆ Indi taluk ಆಸ್ಪತ್ರೆಗೆ ದಾಖಲು ಮಾಡಿದೆ. ಬಾಲಕ ಸಾತ್ವಿಕನ ಆರೋಗ್ಯದ ಸ್ಥಿತಿ ಹೇಗೆಲ್ಲ ಇದೆ, ಏನಾದರೂ ಗಾಯಗಳಾಗಿದ್ದಾವ ಎಂಬುದರ ಕುರಿತು ನಾವು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಬಸವರಾಜ್ ಹುಬ್ಬಳ್ಳಿ ಅವ್ರ ಜೊತೆ ಮಾತಾಡ್ತೀವಿ. ಹೇಗಿದೆ ಬಾಲಕ ಸಾತ್ವಿಕನ ಆರೋಗ್ಯದ ಪರಿಸ್ಥಿತಿ ಸರ್?
ಸರ್, ಈಗ ಸದ್ಯ ಎಲ್ಲ ವೈಟಲ್ ಸೈನ್ಸೂ ಅವನು ನಾರ್ಮಲ್ ಅದಾವ.
ನಾರ್ಮಲ್ ಇದೆ,
ಆಕ್ಸಿಜನ್ 99, 100 ಬರ್ತಾ ಇದೆ.
ಹಾರ್ಟ್ ಬೀಟ್
ಹಾಂ, ಹಾರ್ಟ್ ಬೀಟ್ 100 ಇದೆ. ಎಲ್ಲ ಎರಡು ಎಲ್ಲ ನಾವು ವೈಟಲ್ ಸೈನ್ಸ್ ಎಲ್ಲ ನಾರ್ಮಲ್ ಇದ್ದಾವೆ.
ಬಿಪಿನೂ ನಾರ್ಮಲ್ ಇದೆ.
BP normal ಇದೆ, ನಾರ್ಮಲ್ ಇದೆ. ಈಗ ಏನೂ ಇಲ್ಲ, ಅವ ನಾರ್ಮಲ್ ಇದ್ದಾನೆ. ಒಂದಿಷ್ಟು ಎಲೆಕ್ಟ್ರೋಲೈಟ್ಸ್ ಅದು ಕಡಿಮೆ ಆಗಿರ್ತಾವಂತ ಈಗ ನಾವು ಸಲೈನ್ ಹಚ್ಚೀವಿ. ಆಮೇಲೆ ಬಾವಿ ಒಳಗೆ ಬಿದ್ದಾಗ ಗೋಟ ಬಿದ್ದದ್ದಕ್ಕೆ ಬ್ರೈನಿಗೆ ಎಲ್ಲ ಏನಾದರೂ ಒಂದಿಷ್ಟು ಇಡಿಮ ಆಗೈತೆ ಅನ್ನೋ ನೋಡೋ ಸಲುವಾಗಿ ಇನ್ನೊಂದು 2 ತಾಸ್ನಾಗ ನಾವು ಸಿಟಿ ಸ್ಕ್ಯಾನ್ ಮಾಡ್ಸೋಕೆ ಬಿಜಾಪುರ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು 2 ತಾಸು.
2 ತಾಸು ಬಿಟ್ಟು ಈಗ ಆರಾಮ್ ನಾರ್ಮಲ್ ಅದಾನೆ.
ಈಗ ನಮಗೆ ಬಾಲಕನ ವಿಡಿಯೋದಲ್ಲಿ ನಮಗೊಂದು ವಿಡಿಯೋ ಸಿಕ್ಕಿತ್ತು. ಆ ಬಾಲಕನ ತಲೆಗೆ ಒಂದು ಸ್ವಲ್ಪ ಮಟ್ಟದ ಗಾಯ ಆಗಿತ್ತು.
ಇಲ್ಲ, ಗಾಯ ಇಲ್ಲ, ಗಾಯ ಏನು ತರ್ಚಿದ ಗಾಯ ಇದೆ ಅದು, ಅದು ಡೀಪ್ ವುಂಡೆಡ್ ಇಲ್ಲ, ಏನೂ ಇಲ್ಲ, ಇಲ್ಲ ಆಗಿಲ್ಲ.
ತರ್ಚಿದ ಗಾಯ ನೋಟಿಸ್ ಆಗಿಲ್ಲ ಸರ್. ಆ ಡಿ ನೋಟಿಸ್ ಆಗದೆ ಇರತಕ್ಕಂಥ ಗಾಯದ ಜೊತೆಗೆ ಇನ್ನಿತರ ಗಾಯ ದೇಹದ ಮೇಲೆ ಭುಜಕ್ಕಾಗಲಿ ಕೈ ಮತ್ತು ಕಾಲಿಗೆ ಏನಾದರೂ ಆಗಿದೆಯಾ?
ಯಾವುದು ಭುಜಕ್ಕೆ, ಕಾಲಿಗೆ, ಕೈಗೆ ಯಾವುದೇ ಥರದ ಫ್ರ್ಯಾಕ್ಚರ್ ಇಲ್ಲ. ಬರೀ ತರ್ಚಿದ ಗಾಯ ಅಲ್ಲ, ತರ್ಚಿದೆ ಅಷ್ಟೇ, ತರ್ಚಿದ ಗಾಯ ಇಲ್ಲ, ತರ್ಚಿದೆ ಅಷ್ಟೇ ಅಷ್ಟೇ.
ತರ್ಚಿದೆ. ಈಗ ಆತ ಏನು ಲವಲವಿಕೆಯಿಂದಿದ್ದಾನ ಅಥವಾ ಡಿಹೈಡ್ರೇಷನ್ ಏನಾದರೂ ಆಗಿದೆಯಾ?
ಡಿಹೈಡ್ರೇಷನ್ ಆಗಿದ್ದಕ್ಕೆ ಈಗ ಸಲೈನ್ ಹಚ್ಚಿದ್ದೀವಿ.
ಚಿಕಿತ್ಸೆಗೆ ಹೇಗೆಲ್ಲ ಸ್ಪಂದಿಸ್ತಾ ಇದ್ದಾನೆ?
ಆ ನಾರ್ಮಲ್ ಅದನ್ನು ಸ್ಪಂದಿಸೋದು ಏನಿಲ್ಲ. ಇಲ್ಲ, ಹೊರಗಡೆ ನಾವು ದೊಡ್ಡವರು ಸಾಮಾನ್ಯವಾಗಿ ಇದ್ರೊಳಗಡೆ ಬಿದ್ದರೆ ಪ್ಯಾನಿಕ್ ಗಾಬರಿ ಆಗ್ತೀವಿ.
ಗಾಬರಿ
ಆ ಮಗುವಿಗೆ ಪ್ರಪಂಚ ಗೊತ್ತಿಲ್ಲ, ಹಿಂಗಾಗಿ ಅದು ನಾರ್ಮಲ್ಲೇ ಇತ್ತು ಅಲ್ಲಿ ಒಳಗಡೆ. ನಾವು
ಗಾಬರಿ ಆಗದೆ ಇರೋ ಕಾರಣಕ್ಕೆ
ಕಂಡೀಷನ್ ಆಕ್ಸಿಜನ್ ಬೇಕಾಗಿತ್ತು, ಆಕ್ಸಿಜನ್ ಮಾತ್ರ ನಾವು ಅದನ್ನು ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ವಿ. ಹಿಂಗಾಗಿ ಅದು ಮಗುವಿಗೆ ಮಿರಾಕಲ್ಲೇ ನಾವು ಮಾಡೀವಿ. ಎಲ್ಲ ಇಡೀ ಜಿಲ್ಲಾಡಳಿತ, ನಮ್ಮ DC sir ಒಂದು 7 ಗಂಟೆಯಿಂದ ಇಲ್ಲಿವರೆಗೂ ಅಲ್ಲೇ ನಿಂತಾರೆ. ನೀವು ನೋಡಿರಿ, ಎಲ್ಲರೂ ರಿಪೋರ್ಟರ್ಸ್ ಎಲ್ಲರಿಗೂ ಹುರಿದುಂಬಿಸ್ಕೊತ ಅಲ್ಲೇ ನಿಂತಾರೆ. ನನ್ನ ಇಡೀ ತಾಲೂಕಾ ಸ್ಟಾಫ್, ಹೆಲ್ತ್ ಸ್ಟಾಫ್ ಎಲ್ಲರೂ ಅಲ್ಲೇ ಇದ್ದರು.
ಆ ನಿಮ್ಮ ಇಲಾಖೆನೂ ಮಾಡಿದೆ ಕೆಲಸ.
ಸೊ ಇದು ಚಿಕಿತ್ಸೆ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಮಗುವಿನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿರುವಂತಹ ವೈದ್ಯರು ಹೇಳ್ತಾ ಇರುವಂತಹ ಮಾತು. ಸೊ ವೈದ್ಯರು ಹೇಳ್ತಾ ಇರೋ ಪ್ರಕಾರವಾಗಿ ಗಂಭೀರವಾಗಿ ಏನೂ ಆದಂತೆ ಕಂಡು ಬರ್ತಾ ಇಲ್ಲ. ಆದ್ರೆ ತಲೆ ಕೆಳಗಾಗಿ ಬಹಳ ಹೊತ್ತು ಬಿದ್ದಿರುವಂತಹ ಕಾರಣಕ್ಕಾಗಿ, ಅಂದ್ರೆ ತಲೆ ಕೆಳಗಾಗಿದ್ದಂಥ ಕಾರಣಕ್ಕಾಗಿ ಬ್ರೈನಿಗೆ ಏನಾದರೂ ಸಮಸ್ಯೆ ಆಗಿದೆಯಾ ಅನ್ನುವಂಥನ್ನ ಪತ್ತೆ ಹಚ್ಚಬೇಕಾ ಅಂತ ಅನಿವಾರ್ಯತೆ ಇದೆ, ಅಥವಾ ಮುಂದೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂತ. ಹಾಗಾಗಿ ಸಿಟಿ ಸ್ಕ್ಯಾನ್ ಮಾಡಬೇಕಾಗಿದೆ.
ಇದು ಅರೌಂಡ್ 16 to 20 feet ಒಳಗಡೆನೇ ಇತ್ತು ಮಗು. 16 to 20 feet ಒಳಗಡೆ ಇದ್ದಾಗ ಏನಾಗ್ತೈತಿ, ಆಕ್ಸಿಜನ್ ಇನ್ಸಫಿಷಿಯನ್ಸಿ ಅಷ್ಟೊಂದು ಆಗೋದಿಲ್ಲ.
ಸಫಿಷಿಯೆಂಟಾಗಿ ಆಕ್ಸಿಜನ್ ಸಿಗ್ತಿರ್ತೈತಿ. ಸಪ್ಲಿಮೆಂಟ್ರಿಯಾಗಿ ನಾವು ಆಕ್ಸಿಜನ್ ಕೊಟ್ಟಿವು. ಹೀಗಾಗಿ ಮಗುವಿಗೆ ಅಂಥದ್ದೇನು ಆಗಿಲ್ಲ, ಆಗಲಿಲ್ಲ, ಅವ ಬದುಕಿ ಉಳಿದ ಅಂತ ಹೇಳಿ ಹೇಳ್ಬೋದು ಅಷ್ಟೇ.
ಈಗ ಆತನಿಗೆ ಸಲೈನ್ ಹಚ್ಚಿರಿ ಅಂತ ಹೇಳಿದ್ರಿ, ಸಲೈನ್ ಹಚ್ಚಿದಾಗ ಆತನ ರಿಯಾಕ್ಷನ್ ಹೇಗಿದೆ?
ಆರಾಮಿದೆ, ನಾರ್ಮಲ್ ಆಗಿ ಸಲಹೆ ಹಚ್ಚಿದಾಗ ಯಾವ ಹುಡುಗರು ಹೆಂಗೆ ಅಳ್ತಾವ ಹಾಗೆ ಅಳಕತ್ತಿತ್ತು ಅಷ್ಟೇ.
ಗಾಬರಿ ಆಗಿಲ್ಲ?
ಗಾಬರಿ ಇಲ್ಲ, ಗಾಬರಿ ಪ್ರಪಂಚ ಗೊತ್ತಿಲ್ಲ ಗಾಬರಿ ಆಗಕ್ಕೆ.
ಇಲ್ಲ, ಅವರ ತಂದೆ ತಾಯಿ ಬಂದಾಗ ತಂದೆ ತಾಯಿ ಮುಖ ನೋಡಿ ಅಲ್ಲಿ ಏನು ಭಾವನೆ ಆಯ್ತು ಅವಂಗೆ?
ಇಲ್ಲ ಇಲ್ಲ, ತಾಯಿ ತೊಡಿ ಮೇಲನ ಅದಾನ ಈಗ ಮಗು, ತಾಯಿ ತೊಡಿ ಮೇಲನ ಅದಾನು. ಇನ್ನೊಂದು ತಾಸ್ನಾಗ ಹಾಲು ಕುಡ್ಸತ್ ಹೇಳ್ತೀವಿ.
ಹಾಂ ಹಾಂ
ಆಮೇಲೆ ಇದಕ್ಕೆ CT ಸ್ಕ್ಯಾನಿಗೆ ಮಾತ್ರ ನಾವು ಬಿಜಾಪುರ ಕರ್ಕೊಂಡು ಹೋಗ್ತೀವಿ.
ಮಾಡ್ತೀವಿ ಸರ್. ಈಗ ಇನ್ನೂ ಎಷ್ಟೊತ್ತು ಮಟ್ಟ ಇಲ್ಲಿ ಇಟ್ಕೋತೀರಿ? ಸಿಟಿ ಸ್ಕ್ಯಾನ್ ಯಾವಾಗ ಕರ್ಕೊಂಡು ಹೋಗ್ತೀರಿ?
ಇನ್ನು 1.5 hour. ಇಲ್ಲಿ ಜನ ಏನು ಹೋದ್ರಂದ್ರೆ ನಾವು ಇಮಿಡಿಯೇಟ್ಲಿ ಕರ್ಕೊಂಡು ಹೋಗ್ಬಿಡ್ತೀವಿ.
ಜನ ಹೋಗೋದಿಲ್ಲ ಅವರು.
ಹೋಗೋದಿಲ್ಲ ಅಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ, ಒಂದು ತಾಸ್ನಾಗ ಕರ್ಕೊಂಡು ಹೋಗ್ತೀವಿ.
ಒಂದು ತಾಸಿಗೆ ಕರ್ಕೊಂಡು ಹೋಗ್ತೀರಿ, ಸೂಕ್ತ ಚಿಕಿತ್ಸೆ ಕೊಡ್ತೀರಿ.
ಎಸ್,
ಸರ್, ಈಗ ಆ ಬಾಲಕನಿಗೆ ಏನಾದರೂ ಇನ್ನು ಏನು ಪ್ರಾಣಾಪಾಯ ಅಥವಾ ಇನ್ನು ಬೇರಾದ್ರೂ ತೊಂದರೆ ಕಾಣಿಸ್ಕೊಂಡಿದೆ ಅಥವಾ ಇಲ್ಲ?
ಸದ್ಯದ ಮಟ್ಟಿಗೆ ಏನು ಎಲ್ಲ ವೈಟಲ್ ಸೈನ್ಸ್ ನಾರ್ಮಲ್ ಅದಾವೆ, ಏನೂ ಆಗೋದಿಲ್ಲ ಅಂತೇಳಿ ಯಾವುದೇ ಗಾಬರಿ ಆಗ್ತಕ್ಕಂಥದ್ದು ಏನೂ ಇಲ್ಲ.
ಯಾವುದೇ ಗಾಬರಿ ಇಲ್ಲ.
CT scan normal ಬಂತಂದ್ರೆ he will be perfectly all right.
ಈಗ ಅವ್ರ ಪೋಷಕರಿಗೆ ಏನು ಹೇಳ್ತೀರಿ ಸರ್?
ನಿಮ್ಮ ಮಗ ಆರಾಮಾಗ್ಯಾನು, ನೀವು ನಾಳೆ ನಾಡ್ದ ಮನೆಗೆ ಕರ್ಕೊಂಡು ಹೋಗಿರತ್ತೆ ಹೇಳ್ತೀವಿ.
ಚಿಂತೆ ಬಿಡ್ರಿ, ಮತ್ತೆ ಅಂಗಳದಾಗ ಆಡ್ತಾನಂತ ಹೇಳ್ತೀರಿ.
ಆಡ್ತಾರೆ. ಎಸ್
ಇದು ಡಾಕ್ಟರ್ ಬಸವರಾಜ್ ಹುಬ್ಬಳ್ಳಿ ಅವರ ಮಾತು. ಏನು ಆತ ಎಲ್ಲದರಲ್ಲೂ ಆರೋಗ್ಯವಾಗಿದ್ದಾನೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ತರಚಿದ ಗಾಯಗಳಾಗಿದೆ ಹೊರತು ಯಾವುದೇ ದೊಡ್ಡ ಪ್ರಮಾಣದ ಗಾಯಗಳಾಗಿಲ್ಲ. ಪೋಷಕರು ಕೂಡ ಏನು ಯಾವುದೇ ಆತಂಕ ಪಡಬಾರ್ದು ಅನ್ನೋದು ಮಾತನ್ನು ಹೇಳೋದಾಗಿ ಡಾಕ್ಟರ್ ಬಸವರಾಜ್ ಹುಬ್ಬಳ್ಳಿ ಅವರು ಮಾಹಿತಿ ನೀಡಿದ್ದಾರೆ. ಕ್ಯಾಮ್ರಾಮನ್ ಶಿವಾಜಿ ಜೊತೆ ಅಶೋಕ್ ಅಡಳಿ, TV9 Vijayapura.
ಆಮೇಲೆ ಡಾಕ್ಟರ್ಸ್ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ TV9ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಆತನ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ. ವಿಜಯಪುರದ DHO ಖುದ್ದು ಸ್ಥಳದಲ್ಲಿದ್ದಾರೆ. ಸಾತ್ವಿಕ್ಗೆ ಸಿಟಿ ಸ್ಕ್ಯಾನ್ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಯಾಕಂತಾದ್ರೆ ತಲೆಗೆ ಗಾಯ ಏನಾಗಿಲ್ಲ, ಸ್ವಲ್ಪ ತರಚಿದ ಗಾಯ ಆಗಿದೆ. ಬಟ್ ತಲೆ ಕೆಳಗಾಗಿ ಬಿದ್ದಿದ್ದಂಥ ಕಾರಣಕ್ಕಾಗಿ ಸಿಟಿ ಸ್ಕ್ಯಾನ್ ಮಾಡಬೇಕಾದಂಥದ್ದು ಸೂಕ್ತ ಅನ್ನುವಂಥದ್ದನ್ನ DHO ಹೇಳ್ತಾ ಇದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಆರೋಗ್ಯ ಸ್ಥಿರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಪ್ರತಿನಿಧಿ ಅಶೋಕ್ DHO Basavaraj ಜೊತೆಗೆ ಮಾತನಾಡಿದ್ರು. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ DHO, ಬನ್ನಿ ಕೇಳೋಣ.
ಬಾಲಕ ಸಾತ್ವಿಕನ ಆರೋಗ್ಯದ ಪರಿಸ್ಥಿತಿ ಸರ್?
ಸರ್, ಈಗ ಸದ್ಯ ಎಲ್ಲ ವೈಟಲ್ ಸೈನ್ಸೂ ಅವನು ನಾರ್ಮಲ್ ಅದಾವೆ.
ನಾರ್ಮಲ್ ಇದೆ,
ಆಕ್ಸಿಜನ್ 99, 100 ಬರ್ತಾ ಇದೆ.
ಹಾರ್ಟ್ ಬೀಟ್
ಹಾಂ, ಹಾರ್ಟ್ ಬೀಟ್ 100 ಇದೆ. ಎಲ್ಲ ಎರಡು ಎಲ್ಲ ನಾವು ವೈಟಲ್ ಸೈನ್ಸ್ ಎಲ್ಲ ನಾರ್ಮಲ್ ಇದ್ದಾವೆ.
ಬಿಪಿನೂ ನಾರ್ಮಲ್ ಇದೆ.
BP normal ಇದೆ, ನಾರ್ಮಲ್ ಇದೆ. ಈಗ ಏನೂ ಇಲ್ಲ, ಅವ ನಾರ್ಮಲ್ ಇದ್ದಾನೆ. ಒಂದಿಷ್ಟು ಎಲೆಕ್ಟ್ರೋಲೈಟ್ಸ್ ಅದು ಕಡಿಮೆ ಆಗಿರ್ತಾವಂತ ಈಗ ನಾವು ಸಲೈನ್ ಹಚ್ಚೀವಿ. ಆಮೇಲೆ ಬಾವಿ ಒಳಗೆ ಬಿದ್ದಾಗ ಗೋಟ ಬಿದ್ದದ್ದಕ್ಕೆ ಬ್ರೈನಿಗೆ ಎಲ್ಲ ಏನಾದರೂ ಒಂದಿಷ್ಟು ಇಡಿಮ ಆಗೈತೆ ಅನ್ನೋ ನೋಡೋ ಸಲುವಾಗಿ ಇನ್ನೊಂದು 2 ತಾಸ್ನಾಗ ನಾವು CT scan ಮಾಡ್ಸೋಕೆ ಬಿಜಾಪುರ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು 2 ತಾಸಿಗೆ
2 ತಾಸು ಬಿಟ್ಟು. ಈಗ ಆರಾಮ್ ನಾರ್ಮಲ್ ಅದಾನೆ. ಗಾಯ ಏನು ತರ್ಚಿದ ಗಾಯ ಇದೆ, ಅದು ಡೀಪ್ ವುಂಡೆಡ್ ಇಲ್ಲ, ಏನೂ ಇಲ್ಲ.
ತರ್ಚಿದ ಗಾಯ ನೋ ಆಗಿಲ್ಲ ಸರ್.
ಇಲ್ಲ, ಆಗಿಲ್ಲ.
ಆ ಡಿ ನೋಟಿಸ್ ಆಗದೆ ಇರತಕ್ಕಂಥ ಗಾಯದ ಜೊತೆಗೆ ಇನ್ನಿತರ ಗಾಯ ದೇಹದ ಮೇಲೆ ಭುಜಕ್ಕಾಗಲಿ ಕೈ ಮತ್ತು ಕಾಲಿಗೆ ಏನಾದರೂ ಆಗಿದೆಯಾ?
ಯಾವುದು ಭುಜಕ್ಕೆ, ಕಾಲಿಗೆ, ಕೈಗೆ ಯಾವುದೇ ಥರದ ಫ್ರ್ಯಾಕ್ಚರ್ ಇಲ್ಲ. ಬರೀ ತರ್ಚಿದ ಗಾಯ ಅಲ್ಲ, ತರ್ಚಿದೆ ಅಷ್ಟೇ. ತರ್ಚಿದ ಗಾಯ ಇಲ್ಲ, ತರ್ಚಿದೆ ಅಷ್ಟೇ ಅಷ್ಟೇ.
ತರ್ಚಿದೆ. ಈಗ ಆತ ಏನು ಲವಲವಿಕೆಯಿಂದಿದ್ದಾನ ಅಥವಾ ಡಿಹೈಡ್ರೇಷನ್ ಏನಾದರೂ ಆಗಿದೆಯಾ?
ಡಿಹೈಡ್ರೇಷನ್ ಆಗಿದ್ದಕ್ಕೆ ಈಗ ಸಲೈನ್ ಹಚ್ಚಿದ್ದೀವಿ.
ಚಿಕಿತ್ಸೆಗೆ ಹೇಗೆಲ್ಲ ಸ್ಪಂದಿಸ್ತಾ ಇದ್ದಾನೆ?
ಆ ನಾರ್ಮಲ್ ಅದನ್ನು ಸ್ಪಂದಿಸೋದು ಏನಿಲ್ಲ. ಇಲ್ಲ, ಹೊರಗಡೆ ನಾವು ದೊಡ್ಡವರು ಸಾಮಾನ್ಯವಾಗಿ ಇದ್ರೊಳಗಡೆ ಬಿದ್ದರೆ ಪ್ಯಾನಿಕ್, ಗಾಬರಿ ಆಗ್ತೀವಿ.
ಗಾಬರಿ
ಆ ಮಗುವಿಗೆ ಪ್ರಪಂಚ ಗೊತ್ತಿಲ್ಲ, ಹೀಗಾಗಿ ಅದು ನಾರ್ಮಲ್ಲೇ ಇತ್ತು ಅಲ್ಲಿ ಒಳಗಡೆ. ನಾವು
ಗಾಬರಿ ಆಗದೆ ಇರೋ ಕಾರಣಕ್ಕೆ
ಕಂಡೀಷನ್ ಆಕ್ಸಿಜನ್ ಬೇಕಾಗಿತ್ತು, ಆಕ್ಸಿಜನ್ ಮಾತ್ರ ನಾವು ಅದನ್ನು ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ವಿ. ಹೀಗಾಗಿ ಅದು ಮಗುವಿಗೆ ಮಿರಾಕಲ್ಲೇ ನಾವು ಮಾಡೀವಿ. ಎಲ್ಲ ಇಡೀ ಜಿಲ್ಲಾಡಳಿತ, ನಮ್ಮ DC sir ಒಂದು 7 ಗಂಟೆಯಿಂದ ಇಲ್ಲಿವರೆಗೂ ಅಲ್ಲೇ ನಿಂತಾರೆ. ನೀವು ನೋಡಿರಿ, ಎಲ್ಲರೂ ರಿಪೋರ್ಟರ್ಸ್ ಎಲ್ಲರಿಗೂ ಹುರಿದುಂಬಿಸ್ಕೊತ ಅಲ್ಲೇ ನಿಂತಾರೆ. ನನ್ನ ಇಡೀ ತಾಲೂಕಾ ಸ್ಟಾಫ್, ಹೆಲ್ತ್ ಸ್ಟಾಫ್ ಎಲ್ಲರೂ ಅಲ್ಲೇ ಇದ್ದರು.
ಆ ನಿಮ್ಮ ಇಲಾಖೆನೂ ಮಾಡಿದೆ ಕೆಲಸ. ಈಗ ಸರ್, ಇದಕ್ಕಿಂತ ಮುಂಚೆ ವಿಜಯಪುರದಲ್ಲಿ 2 ಪ್ರಕರಣ ಆಗಿದ್ದವು, 2008 ಮತ್ತು 2014ರಲ್ಲಿ. ಆ ಕೊಳವೆಯಲ್ಲಿ ಬಿದ್ದಂಥ ಮಕ್ಕಳು ಕೂಡ ಸಣ್ಣ ವಯಸ್ಸು ಇದ್ದರೂ ಅವು ಜೀವಂತವಾಗಿ ಹೊರಗೆ ಬರಲಿಲ್ಲ. ಇದು ಪವಾಡ ಸದೃತ ದೃಷ್ಟಿಯಲ್ಲಿ ಮತ್ತು ಆ ಬಾಲಕ ಅದೃಷ್ಟ ಅಂತ ಹೇಳ್ಬೋದು, ಮೇಲೆದ್ದು ಬಂದಿದ್ದಾನೆ. ಇದಕ್ಕೇನು ಹೇಳ್ತೀರಿ?
ಮೊದಲನೇದಾಗಿ ಅವು ಮೊದಲು ಬಿದ್ದಂಥವು ಭಾಳ ಆಳವಾಗಿದ್ದಂಥ ಕೊಳವೆ ಬಾವಿ ಒಳಗೆ ಹೋಗಿದ್ದು. ಇದು ಅರೌಂಡ್ 16 to 20 feet ಒಳಗಡೆನೇ ಇತ್ತು ಮಗು. 16 to 20 feet ಒಳಗಡೆ ಇದ್ದಾಗ ಏನಾಗ್ತೈತಿ, ಆಕ್ಸಿಜನ್ ಇನ್ಸಫಿಷಿಯನ್ಸಿ ಅಷ್ಟೊಂದು ಆಗೋದಿಲ್ಲ. ಸಫಿಷಿಯೆಂಟಾಗಿ ಆಕ್ಸಿಜನ್ ಸಿಗ್ತಿರ್ತೈತಿ. ಸಪ್ಲಿಮೆಂಟ್ರಿಯಾಗಿ ನಾವು ಆಕ್ಸಿಜನ್ ಕೊಟ್ಟಿವು. ಹೀಗಾಗಿ ಮಗುವಿಗೆ ಅಂಥದ್ದೇನು ಆಗಿಲ್ಲ, ಆಗಲಿಲ್ಲ, ಅವ ಬದುಕಿ ಉಳಿದ ಅಂತ ಹೇಳಿ ಹೇಳ್ಬೋದು ಅಷ್ಟೇ.
ಈಗ ಆತನಿಗೆ ಸಲೈನ್ ಹಚ್ಚಿರಿ ಅಂತ ಹೇಳಿದ್ರಿ, ಸಲೈನ್ ಹಚ್ಚಿದಾಗ ಆತನ ರಿಯಾಕ್ಷನ್ ಹೇಗಿದೆ?
ಆರಾಮಿದೆ. ನಾರ್ಮಲಾಗಿ ಸಲಹೆ ಹಚ್ಚಿದಾಗ ಯಾವ ಹುಡುಗರು ಹೆಂಗೆ ಅಳ್ತಾವ ಹಾಗೆ ಅಳಕತ್ತೈತಿ ಅಷ್ಟೇ.
ಹೇಳ್ತಿದ್ದಾನೆ, ಗಾಬರಿ ಆಗಿಲ್ಲ.
ಗಾಬರಿ ಇಲ್ಲ. ಗಾಬರಿ ಪ್ರಪಂಚ ಗೊತ್ತಿಲ್ಲ ಗಾಬರಿ ಆಗಕ್ಕೆ.
ಇಲ್ಲ, ಅವರ ತಂದೆ ತಾಯಿ ಬಂದಾಗ ತಂದೆ ತಾಯಿ ಮುಖ ನೋಡಿ ಅಲ್ಲಿ ಏನು ಭಾವನೆ ಆಯ್ತು ಅವಂಗೆ?
ಇಲ್ಲ ಇಲ್ಲ, ತಾಯಿ ತೊಡಿ ಮೇಲನ ಅದಾನ ಈಗ ಮಗು, ತಾಯಿ ತೊಡಿ ಮೇಲನ ಅದಾನು. ಇನ್ನೊಂದು ತಾಸ್ನಾಗ ಹಾಲು ಕುಡ್ಸತ್ ಹೇಳ್ತೀವಿ.
ಹಾಂ ಹಾಂ,
ಆಮೇಲೆ ಇದಕ್ಕೆ CT ಸ್ಕ್ಯಾನಿಗೆ ಮಾತ್ರ ನಾವು ಬಿಜಾಪುರ ಕರ್ಕೊಂಡು ಹೋಗ್ತೀವಿ. ಜನ ಏನು ಹೋದ್ರಂದ್ರೆ ನಾವು ಇಮಿಡಿಯೇಟ್ಲಿ ಕರ್ಕೊಂಡು ಹೋಗ್ಬಿಡ್ತೀವಿ.
ಜನ ಹೋಗೋದಿಲ್ಲ ಅವರು.
ಹೋಗೋದಿಲ್ಲ ಅಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ, ಒಂದು ತಾಸ್ನಾಗ ಕರ್ಕೊಂಡು ಹೋಗ್ತೀವಿ.
ಒಂದು ತಾಸಿಗೆ ಕರ್ಕೊಂಡು ಹೋಗ್ತೀರಿ, ಸೂಕ್ತ ಚಿಕಿತ್ಸೆ ಕೊಡ್ತೀರಿ.
ಎಸ್,
ಸರ್, ಈಗ ಆ ಬಾಲಕನಿಗೆ ಏನಾದರೂ ಇನ್ನು ಏನು ಪ್ರಾಣಾಪಾಯ ಅಥವಾ ಇನ್ನು ಬೇರಾದ್ರೂ ತೊಂದರೆ ಕಾಣಿಸ್ಕೊಂಡಿದೆ ಅಥವಾ ಇಲ್ಲ?
ಸದ್ಯದ ಮಟ್ಟಿಗೆ ಏನು ಎಲ್ಲ ವೈಟಲ್ ಸೈನ್ಸ್ ನಾರ್ಮಲ್ ಅದಾವೆ, ಏನೂ ಆಗೋದಿಲ್ಲ ಅಂತೇಳಿ ಯಾವುದೇ ಗಾಬರಿ ಆಗ್ತಕ್ಕಂಥದ್ದು ಏನೂ ಇಲ್ಲ.
ಯಾವುದೇ ಗಾಬರಿ ಇಲ್ಲ.
CT scan normal ಬಂತಂದ್ರೆ he will be perfectly all right.
ಈಗ ಅವ್ರ ಪೋಷಕರಿಗೆ ಏನು ಹೇಳ್ತೀರಿ ಸರ್?
ನಿಮ್ಮ ಮಗ ಆರಾಮಾಗ್ಯಾನು, ನೀವು ನಾಳೆ ನಾಡ್ದ ಮನೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತೀವಿ.
ಚಿಂತೆ ಬಿಡ್ರಿ, ಮತ್ತೆ ಅಂಗಳದಾಗ ಆಡ್ತಾನಂತ ಹೇಳ್ತೀರಿ.
ಆಡ್ತಾರೆ. ಎಸ್.
ಇದು ಡಾಕ್ಟರ್ ಬಸವರಾಜ್ ಹುಬ್ಬಳ್ಳಿ ಅವರ ಮಾತು.